ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನೆಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ನಮಸ್ಕಾರ ಸ್ನೇಹಿತರೆ, Masthmagaa.com ನ Itihasa Darshana ಸರಣಿಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಭಾರತದ ಮೇಲೆ ಮೊದಲು ದಾಳಿ ಮಾಡಿದ್ಯಾರು? ಈ ಬಗ್ಗೆ ಹಲವು ರೀತಿಯ ಉತ್ತರಗಳು ಸಡನ್ ಆಗಿ ಬರ್ಬೋದು. ಸಡನ್ ಆಗಿ ಯಾರು ಆನ್ಸರ್ ಮಾಡಿದ್ರೆ ಕೆಲವರು ಆರ್ಯರು ಅಂತ ಹೇಳಿ ಆರ್ಯ ದ್ರಾವಿಡ ಸಿದ್ಧಾಂತ ಮುಂದಿಡ್ಬೋದು. ಮತ್ತೆ ಕೆಲವರು ದ್ರಾವಿಡರೇ ಆಫ್ರಿಕಾದಿಂದ ಬಂದವರು ಅಂತ ಹೇಳ್ಬೋದು. ಇನ್ನು ಕೆಲವರು ಅವರಿಬ್ರು ದಾಳಿ ಮಾಡಿದವರಲ್ರಿ, ವಲಸೆ ಬಂದವರಷ್ಟೇ ಅಂತ ಹೇಳ್ಬೋದು. ಹೀಗೆ ನಾನಾ ಗೊಂದಲಗಳ ನಡುವೆನೆ ಆರ್ಯ ದ್ರಾವಿಡ ಅಂತ ಒಂದಷ್ಟು ಹೆಸರುಗಳನ್ನು ತೂರಿ ಬಿಡ್ಲಾಗತ್ತೆ. ಆದರೆ ಭಾರತದ ಮೇಲೆ ನಿಜಕ್ಕೂ ಮೊದಲು ದಾಳಿ ಮಾಡಿದ್ದು ಯಾರು ಅನ್ನೋ ಪ್ರಶ್ನೆಗೆ ಐತಿಹಾಸಿಕ ದಾಖಲೆ ನಮಗೆ ಬೇರೆನೇ ಕತೆ ಹೇಳುತ್ತೆ. Cyrus ಅನ್ನೋ ಪರ್ಷಿಯನ್ ರಾಜನ ಉಲ್ಲೇಖ ಸಿಗತ್ತೆ. ಹಾಗಿದ್ರೆ ಯಾರು ಈತ? ಇವನ್ ಬಗ್ಗೆ ನಾವು ಯಾಕೆ ಕೇಳಲೇ ಇಲ್ಲ? ಈತನ ಕಥೆ ಏನು? ಆ ದಾಳಿಯಲ್ಲಿ ಭಾರತೀಯರು ಗೆದ್ರ, ಸೋತ್ರ, ಯಾಕೆ? ಅವತ್ತು ಬಂದಂಥ ಆ ಭಯಂಕರ ರಿಸಲ್ಟ್ಗೆ ಕಾರಣವಾದ ಸಂಗತಿಗಳೇನು? ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಭಾರತದ ಮೇಲೆ ವಿದೇಶಿ ಆಕ್ರಮಣಕಾರರ ವಿಚಾರ ಬಂದಾಗೆಲ್ಲ ಈ ದೇಶದ ಒಳಗೆ ಒಗ್ಗಟ್ಟಿನ ಬಗ್ಗೆ ಚರ್ಚೆಯಾಗುತ್ತೆ. ಇಲ್ಲಿರೋರು ನೆಟ್ಟಾಗಿದ್ರೆ, ಒಗ್ಗಟ್ಟಾಗಿದ್ರೆ ಭಾರತದ ಮೇಲೆ ಯಾರು ಆಕ್ರಮಣ ಮಾಡಿ ಗೆಲ್ಲಕ್ಕಾಗ್ತಾ ಇತ್ತು, ದೇಶ ಇಬ್ಬಾಗನೂ ಆಗ್ತಾ ಇರಲಿಲ್ಲ ಅನ್ನೋ ಚರ್ಚೆ ನಡೆಯುತ್ತೆ. ಅದು ಅಕ್ಷರಶಃ ನಿಜ. ಯಾಕಂದರೆ ಬ್ರಿಟಿಷರು, ಅವ್ರಿಗಿಂತ ಮುಂಚೆ ಇಸ್ಲಾಮಿಕ್ ದಾಳಿಕೋರರು, ಅದಕ್ಕಿಂತ ಹಿಂದೆ ಪರ್ಷಿಯನ್ನರ ದಾಳಿ ವಿಚಾರದಲ್ಲೂ ಕೂಡ ಇದೇ ರೀತಿ ಆಗ್ತಾ ಬಂತು ಭಾರತದಲ್ಲಿ. Itihasa Darshana ಸರಣಿಯ ಕಳೆದ ಸಂಚಿಕೆಯಲ್ಲಿ ಮಗಧರ ಬಗ್ಗೆ ನಿಮಗೆ ಹೇಳಿದ್ವಿ. Bimbasara, ಅಜಾತಶತ್ರು, ಚೇತಕ ಹೇಗೆಲ್ಲ ಯುದ್ಧಗಳನ್ನು ಮಾಡಿದ್ರು, Magadha ಸಾಮ್ರಾಜ್ಯ ಭಾರತವನ್ನು ಏಕಚಕ್ರಾಧಿಪತ್ಯಕ್ಕೆ ಒಳಪಡಿಸೋಕೆ ಏನೆಲ್ಲ ಪ್ರಯತ್ನ ಪಡ್ತು ಅನ್ನೋದನ್ನು ಹೇಳಿದ್ವಿ. ಆದರೆ ಆ ಮಗಧರ ಕಾಲದಲ್ಲೇ ಭಾರತದ ಮೇಲೆ ಒಂದು ಪರ್ಷಿಯನ್ ಶಕ್ತಿ ದಾಳಿ ಮಾಡ್ತು. ಆ ಶಕ್ತಿಯ ಹೆಸರು ಅಕೇಮಿಯನ್ ಆರ್ಮಿ ಅಂತ.
ಸ್ನೇಹಿತರೆ, ಅಕೆಮಿಯನ್ ಅಥವಾ ಅಕೆಮೆನೆಡ್ ಸೇನೆಯ ನಾಯಕ Cyrus. ಈತ ಕ್ರಿಸ್ತ ಹುಟ್ಟೋ 500 ವರ್ಷಗಳ ಮುಂಚೆನೆ ಭಾರತದ ಮೇಲೆ ದಂಡು ಕಟ್ಕೊಂಡು ದಾಳಿಗೆ ಬಂದಿದ್ದ. ಭಾರತದ ಅನೇಕ ಭೂಭಾಗಗಳನ್ನು ಗೆದ್ದು ಭಾರತದ ಮೇಲೆ ಮೊದಲ ವಿದೇಶಿ ಧ್ವಜವನ್ನು ನೆಟ್ಟಿದ್ದ. The great ಸಾಮ್ರಾಟ ಅಂತ ಕರೆಸ್ಕೊಂಡಿದ್ದ ಈತ ಜಾಗತಿಕ ಇತಿಹಾಸದಲ್ಲಿ ಇಂಪಾರ್ಟೆಂಟ್ ಸ್ಥಾನವನ್ನು ಪಡ್ಕೊಂಡಿರೋ ಒಬ್ಬ ಎಂಪರರ್. ಅಂದಹಾಗೆ ಈ ಅಕೆಮಿಯನ್ ಸಾಮ್ರಾಜ್ಯ ಇವತ್ತಿನ ಇರಾನ್ ಆ ಪ್ರದೇಶದಲ್ಲಿ ಬರುತ್ತೆ. ಮ್ಯಾಪಲ್ಲಿ ನೀವು ನೋಡ್ತಾ ಇದ್ದೀರಾ. ಕ್ರಿಸ್ತಪೂರ್ವ 580ರಲ್ಲಿ ಜನಿಸಿದ Cyrus ಹಂತ ಹಂತವಾಗಿ ತನ್ನ ರಾಜ್ಯವನ್ನು ವಿಸ್ತರಣೆ ಮಾಡಿ ಮೆಡೆಸ್ಗಳನ್ನು ಸೋಲಿಸಿ ಈ ಅಕೆಮಿಯನ್ ಸಾಮ್ರಾಜ್ಯವನ್ನು ಕಟ್ಟಿದ. ಈತನ ಕಾಲಕ್ಕೆ ಅಕೆಮಿಯನ್ ಸಾಮ್ರಾಜ್ಯವನ್ನು ಸೂಪರ್ ಪವರ್ ಅಂತ ಕೂಡ ಕರೆಯಲಾಗ್ತಾ ಇತ್ತು. ಯಾಕಂದರೆ ಸೇನೆಯಿಂದ ಆರ್ಥಿಕತೆ ತನಕ ಎಲ್ಲದರಲ್ಲೂ ಬಲಿಷ್ಠವಾಗಿದ್ದ ಒಂದು ಎಂಪೈರ್ ಆಗಿತ್ತು ಇದು. ಸೇನೆ, ಆರ್ಥಿಕತೆ ಬಲಿಷ್ಠರಾಗಿದ್ದ ಮೇಲೆ ಹೆಚ್ಚಿನ ಆಸೆ ಬರದೇ ಇರುತ್ತಾ? ಹೀಗಾಗಿ Cyrus ಅಕ್ಕಪಕ್ಕದ ಭೂಭಾಗಗಳ ಮೇಲೆ ಕಣ್ಣು ಹಾಕದ. ಆಗಿನ ಕಾಲದಲ್ಲಿ ಅದೇ ಅಲ್ವ ರಾಜರ ಕೆಲಸನೇ ಅದು, ರಾಜ್ಯ ಕಾಯೋದು, ರಾಜ್ಯ ವಿಸ್ತರಣೆ ಮಾಡೋದು, ದೊಡ್ಡ ದೊಡ್ಡದು ಮಾಡ್ತಾ ಹೋಗೋದು ಭೂಪ್ರದೇಶವನ್ನು ರಾಜ್ಯದ್ದು. ಕಣ್ಣು ಹಾಕದ. ಅದರಂತೆ ಆತನ ಕಣ್ಣು ವಿಶಾಲ ಭರತ ಭೂಮಿಯ ಮೇಲೆ ಬಿತ್ತು. ಭಾರತದ ಮೇಲೆ ದಾಳಿ ಮಾಡಿದ Cyrus, ಅದು ಸ.ಶ.ಪೂ ಅಥವಾ ಕ್ರಿಸ್ತಪೂರ್ವ 535. ಭಾರತದಲ್ಲಿನ್ನೂ ರಾಜಕೀಯ ಅತಂತ್ರ ಇತ್ತು ಆಗ. ಏಕಚಕ್ರಾಧಿಪತಿಗಳ ಕಾಲ ಇನ್ನೂ ಶುರುವಾಗಿರಲಿಲ್ಲ. ಗಾಂಧಾರ, ಕಾಂಬೋಜ, ಮಾದ್ರ ಹೀಗೆ ಹಲವು ಮಹಾ ಜನಪದಗಳು ಭಾರತದಲ್ಲಿ ಆಡಳಿತ ಮಾಡ್ತಾ ಇದ್ವು. ಒಬ್ರಿಗೊಬ್ರು ಕಿತ್ತಾಡ್ಕೊಂಡು, ಒಬ್ರಿಗೊಬ್ರು ಬಡದಾಡ್ಕೊಂಡು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ದಂಡೆತ್ತಿ ಹೋಗ್ತಾ ಇದ್ರು. ಒಂದು ಗಟ್ಟಿಯಾಗಿರೋ ಸ್ಟ್ರಾಂಗ್ ನೇಷನ್, ಬಲಶಾಲಿಯಾಗಿರೋ ಒಂದು ಒಗ್ಗಟ್ಟಿನ ನೇಷನ್ ಇಲ್ಲ ಅಂದರೆ, ಒಂದು ರಾಷ್ಟ್ರ ಇಲ್ಲ ಅಂದರೆ, ಪ್ರತ್ಯೇಕತೆ ವಿಪರೀತ ಆದರೆ, ಒಳಗೊಳಗೆ ಬಡದಾಡ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ರೀಸೆಂಟ್ ಹಿಸ್ಟ್ರಿ ಮಾತ್ರ ಅಲ್ಲ ನೋಡಿ, 2500 ವರ್ಷಗಳ ಹಿಂದೆನೂ ಇದೇ ರೀತಿಯಾಗಿತ್ತು ನೋಡಿ. ಒಂದು ಕಡೆ Magadha ರಾಜ್ಯದಲ್ಲಿ Bimbasara ತನ್ನ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ತಾ ಬರ್ತಾ ಇದ್ರೆ, ಈ ಕಡೆ ವಾಯುವ್ಯ ಭಾರತದಲ್ಲಿ ಒಂದು ಅತಂತ್ರ ಸ್ಥಿತಿ ಇತ್ತು. ಈ ಹೊತ್ತಲ್ಲಿ ಭಾರತದ ಬಾಗಿಲಿಗೆ ಒಂದು ಬೃಹತ್ ಸೇನೆ ಬಂದು ನಿಲ್ತು. ಅದೇ ಈ Cyrus ನ ಸೇನೆ. ಈ ಸೇನೆಯನ್ನ ಎದುರಿಸೋಕೆ ಪೂರ್ವದಲ್ಲಿದ್ದ Magadha ರಾಜ್ಯದ ರೀತಿ ಯಾವುದೇ ಬಲಿಷ್ಠ ರಾಜ್ಯ ಇರಲಿಲ್ಲ. ಗಾಂಧಾರ ರಾಜ್ಯವನ್ನ ಪುಕ್ಕು ಸಾತಿ ಅನ್ನೋ ಪುಕ್ಕಲ ದುರ್ಬಲ ರಾಜ ಆಳ್ತಾ ಇದ್ದ. ಹೀಗಾಗಿ ಪರ್ಷಿಯನ್ ಸೇನೆಗೆ ಸುಲಭದ ತುತ್ತಾಯಿತು. ಸುದೀರ್ಘ ಕಾಲ ಕ್ರಿಸ್ತಪೂರ್ವ 535ರಿಂದ 518ರ ತನಕ ದಾಳಿ ಮಾಡಿದ Cyrus ನ ಸೇನೆ ಒಟ್ಟು 2 ಬಾರಿ ಭಾರತದ ಮೇಲೆ ದಾಳಿ ಮಾಡುತ್ತೆ. ಮೊದಲ ಹಂತದಲ್ಲಿ Cyrus ದಾಳಿ ಮಾಡಿದ್ರೆ, ಎರಡನೇ ಹಂತದಲ್ಲಿ Cyrus ನ ಮೊಮ್ಮಗ ಒಂದನೇ ಡೇರಿಯಸ್ ದಾಳಿ ಮಾಡ್ದ.
ಈ Cyrus ದಾಳಿ ಟೈಮ್ನಲ್ಲಿ ಕಾಬೂಲ್ ನಗರದ ಈಶಾನ್ಯಕ್ಕಿರೋ ಘೋರ್ ಬಂದ್ ಪಂಜ್ಶೀರ್ ನದಿಗಳ ಸಂಗಮದಲ್ಲಿದ್ದ ಕಾಪಿಶ ನಗರ ನಾಶ ಆಗುತ್ತೆ. ಇದು ಆ ಭಾಗದ ಶ್ರೀಮಂತ ನಗರ ಆಗಿತ್ತು ಆಗಿನ ಕಾಲದಲ್ಲಿ, ಬಟ್ ಅದನ್ನೇ ನಾಶ ಮಾಡಲಾಗತ್ತೆ. ಆನಂತರ ಡೇರಿಯಸ್ನ ಕಾಲದಲ್ಲಿ ಸಿಂಧೂ ನದಿಯ ಸಾಕಷ್ಟು ಪ್ರದೇಶಗಳು ಪರ್ಷಿಯನ್ನರ ಕಂಟ್ರೋಲಿಗೆ ಹೋಗುತ್ತೆ. ಇವತ್ತಿನ ಪಂಜಾಬ್, ಸಿಂಧ್ ಹೀಗೆ ಸಾಕಷ್ಟು ಪ್ರದೇಶಗಳು ಈತನ ಕೈವಶ ಆಗುತ್ತೆ. ಈ ದಿಗ್ವಿಜಯಗಳಿಗೆ ಆತ ಬಲಿಷ್ಠ ನೌಕಾಪಡೆಗಳನ್ನು ಬಳಸಿದ್ದ ಅಂತ ಶಿಲಾಶಾಸನಗಳಲ್ಲಿ ಹೇಳಲಾಗಿದೆ. ಹೀಗೆ ವಾಯುವ್ಯ ಭಾರತದ ರಾಜಕೀಯ ಅಸ್ಥಿರತೆ ಬಳಸಿಕೊಂಡ ಪರ್ಷಿಯನ್ನರು ಬಳಿಕ ಭಾರತದ ಭೂಭಾಗವನ್ನು ತಮ್ಮ ಸಾಮ್ರಾಜ್ಯದ ಒಂದು ಭಾಗವನ್ನಾಗಿಯೇ ಮಾಡ್ಕೊಂಡ್ಬಿಡ್ತಾರೆ. ಡೇರಿಯಸ್ ತನ್ನ ಅಕೆಮಿಯನ್ ಸಾಮ್ರಾಜ್ಯದ 20ನೇ ಪ್ರಾಂತ್ಯವಾಗಿ ಈ ಸಿಂಧೂ ನದಿ ಸುತ್ತಮುತ್ತಲ ಪ್ರಾಂತ್ಯವನ್ನ ಮರ್ಜ್ ಮಾಡ್ಕೋತಾನೆ. ಅದನ್ನ ಸಾತ್ರಾಪ್ ಅಥವಾ ಸತ್ರಪೆಗಳಲ್ಲಿ ಒಂದು ಅಂತ ಕರ್ಕೋತಾನೆ. ಭಾರೀ ಕಪ್ಪ, ಸೈನಿಕರ ಪೂರೈಕೆ ಪರ್ಷಿಯನ್ನರ ಶಕ್ತಿಯಾಯಿತು ಸಿಂಧೂ ಕಣಿವೆ. ಹೀಗೆ ಸಿಂಧೂ ಕಣಿವೆ ಮೇಲೆ ತನ್ನ ಧ್ವಜ ನೆಟ್ಟ ಡೇರಿಯಸ್ ಅಲ್ಲಿಂದ ಹೆಚ್ಚು ಹೆಚ್ಚಿನ ತೆರಿಗೆ ಸಂಗ್ರಹಕ್ಕೆ ಮುಂದಾಗ್ತಾನೆ. ಎಷ್ಟರ ಮಟ್ಟಿಗಂದ್ರೆ ಆ ಕಾಲದಲ್ಲಿ ಇಡೀ ಪರ್ಷಿಯನ್ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ತೆರಿಗೆ ಕೊಡ್ತಾ ಇದ್ದಂಥ ಪ್ರದೇಶ ಇದಾಗಿರುತ್ತೆ. ಸ್ನೇಹಿತರೆ, ದೇಶದ ಕಥೆನೇ ಹಾಗೆ. ಕೆಲವೊಂದು ಸಲ ಸಂಪತ್ತು ಐಶ್ವರ್ಯವೇ ಶಾಪವಾಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಸಂಪತ್ತಿನ ಗಣಿಯಾಗಿದ್ದ ಭಾರತಕ್ಕೆ ಸಂಪತ್ತೇ ದೊಡ್ಡ ಶತ್ರುವಾಗಿತ್ತು. ಸಂಪತ್ತಿತ್ತು, ಬಟ್ ಒಂದು ಪ್ರಬಲ ರಾಷ್ಟ್ರವಾಗಿ ಈ ಭೂಭಾಗ ರೂಪುಗೊಂಡಿರಲಿಲ್ಲ. ಹತ್ತಾರು ರಾಜ್ಯಗಳಿದ್ವು ಅಲ್ಲಲ್ಲಿ. ದೊಡ್ಡ ಶತ್ರುಗಳು ಆ ಕಡೆಯಿಂದ ಬಂದಾಗ ಡಿಫೆಂಡ್ ಮಾಡ್ಕೊಳ್ಳೋಕೆ ಇವ್ರ ಕೈಲಿ ಆಗ್ತಾ ಇರಲಿಲ್ಲ. ಯಾಕಂದರೆ ಇವರಲ್ಲೇ ಒಳ ಜಗಳ ಇತ್ತು. ಸಂಪತ್ತನ್ನು ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ರು. ಇತಿಹಾಸದ ಪುಟ ತೆಗೆದ್ರೆ ಈ ಭೂಮಿಯ ಮೇಲೆ ನಡೆದ ಪ್ರತಿ ದಾಳಿಯ ಹಿಂದೆ ಈ ಭೂಮಿಯ ಶ್ರೀಮಂತಿಕೆಯನ್ನು ಕೊಳ್ಳೆ ಹೊಡೆಯುವುದಾಗಿತ್ತು. ಅದು ಮುಂದಿನ ದಿನಗಳಲ್ಲಿ ಬರೋ ಗಜನಿ ಇರ್ಬೋದು, ಆಮೇಲೆ ಬರೋ ಬ್ರಿಟಿಷರು ಇರ್ಬೋದು, ಎಲ್ಲರೂ ಕೂಡ ಕಣ್ಣು ಹಾಕಿದ್ದು ಭಾರತದ ಸಂಪತ್ತಿನ ಮೇಲೆ. ಸೋಮನಾಥ ದೇಗುಲವನ್ನು 17 ಬಾರಿ ಲೂಟಿ ಮಾಡಿದ ಗಜನಿಗೆ ಅದನ್ನು ತುಂಬಿಕೊಂಡು ಹೋಗೋದು ಕೂಡ ಕಷ್ಟ ಆಗಿತ್ತು ಅಂತ ಸಮಕಾಲೀನ ಇತಿಹಾಸಕಾರರು ಬರೆದಿದ್ದಾರೆ. ನೈಸರ್ಗಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ವಿಜ್ಞಾನದಲ್ಲಿ ಅತ್ಯಂತ ಸಂಪದ್ಭರಿತವಾಗಿತ್ತು ಭಾರತ. ಹೊರಗಿನವರ ಕಣ್ಣು ಸೆಳೀತಾ ಇತ್ತು. ಬಿಡೀಗ ವಾಪಸ್ ಬರೋಣ. ಹೀಗೆ ಸಿಂಧೂ ಕಣಿವೆಯನ್ನು ವಶಕ್ಕೆ ಪಡೆದ ಡೇರಿಯಸ್ ಖಜಾನೆಗೆ ಆಗಲೇ ಸುಮಾರು 1 ಮಿಲಿಯನ್ ಪೌಂಡ್ನಷ್ಟು, ಅಂದರೆ ಸುಮಾರು 10,52,79,000 ರೂಪಾಯಿ ಆಗುತ್ತೆ. ಇಷ್ಟು ಮೌಲ್ಯದ ಚಿನ್ನದ ಪುಡಿಯನ್ನು ತಗೊಂಡು ಹೋಗಲಾಗಿತ್ತು. 2,500 ವರ್ಷಗಳ ಹಿಂದೆನೆ ಇಷ್ಟು ಕಪ್ಪ ಸಿಗ್ತಾ ಇತ್ತು. ಹಾಗಂತ ಇದೊಂದೇ ಅಲ್ಲ, ಪರ್ಷಿಯನ್ನರ ಸೇನೆಗೆ ಇಲ್ಲಿಂದ ಬಲಿಷ್ಠ ಯೋಧರನ್ನು ಪೂರೈಕೆ ಮಾಡಲಾಗ್ತಾ ಇತ್ತು. ಅವರ ಅನೇಕ ಯುದ್ಧಗಳಲ್ಲಿ ಭಾರತದ ಸೈನಿಕರು ಹೋರಾಡ್ತಾ ಇದ್ರು. ಮುಖ್ಯವಾಗಿ ಗ್ರೀಕ್ ವಿರುದ್ಧದ ಯುದ್ಧದಲ್ಲಿ ಭಾರತೀಯರೇ ಹೆಚ್ಚಾಗಿದ್ರು ಅಂತ ಇತಿಹಾಸ ಹೇಳುತ್ತೆ.
ಸೊ ಪರ್ಷಿಯನ್ನರ ಪಾಲಿಗೆ ಸಿಂಧೂ ಕಣಿವೆ ಅನ್ನೋದು ಒಂದು ಶಕ್ತಿ ಕೇಂದ್ರವಾಗಿತ್ತು. ಸೈನಿಕವಾಗಿ, ತಾಂತ್ರಿಕವಾಗಿ, ಆರ್ಥಿಕವಾಗಿ ಅವರಿಗೆ ಶಕ್ತಿ ತುಂಬ್ತಾ ಇತ್ತು ಅನ್ನೋದು ನಿರ್ವಿವಾದ. ಬಹುಶಃ ಈಗ ನಮ್ಮ ಬೆಂಗಳೂರು, ಮುಂಬೈ, ಕೋಲ್ಕತ್ತಾ, ಚೆನ್ನೈ ನಗರಗಳು ದೇಶಕ್ಕೆ ಹೆಚ್ಚಿನ ಆದಾಯವನ್ನು ಕೊಡ್ತಿರುವ ಹಾಗೇನೆ ಡೇರಿಯಸ್ಗೆ ಇವು ಅಷ್ಟು ಶ್ರೀಮಂತವಾಗಿದ್ದಿರಬೇಕು. ಆದ್ದರಿಂದ ಆತ ತನ್ನ ಸಾಮ್ರಾಜ್ಯವನ್ನು ಇನ್ನಷ್ಟು ಬಲಿಷ್ಠ ಮಾಡಿಕೊಂಡ. ಈತನ ಬಳಿಕ ಅಂದರೆ ಒಂದನೇ ಡೇರಿಯಸ್ನ ನಂತರ ಕ್ಸರ್ಕ್ಸಾಸ್ ಇದರ ಮೇಲೆ ಅಧಿಕಾರ ಸ್ಥಾಪಿಸ್ತಾನೆ. ಈತನ ಕಾಲದಲ್ಲಿ ಈ ಭಾಗದಲ್ಲಿ ಒಂದಷ್ಟು ದಂಗೆಗಳು ಆದ ಬಗ್ಗೆ ಉಲ್ಲೇಖ ಸಿಗುತ್ತೆ. ಜೊತೆಗೆ ಆ ದಂಗೆಗಳನ್ನು ನಾವು ಸ್ವತಂತ್ರವಾಗಿ ಹತ್ತಿಕ್ಕಿದ್ವಿ ಅಂತ ಅವರು ಬರ್ಕೊಂಡಿದ್ದಾರೆ. ಒಂದು ಶಾಸನದಲ್ಲಿ ಯಾವ ಪ್ರದೇಶಗಳಲ್ಲಿ ದೈವ ಆರಾಧನೆ ಮಾಡ್ತಾ ಇದ್ರೋ ಆ ಪ್ರದೇಶಗಳಲ್ಲಿನ ಬಂಡಾಯವನ್ನು ನಾವು ಅಡಗಿಸಿದ್ವಿ, ಅಹೂರಾ ಮಜ್ಡಾನ ಇಚ್ಛೆಯಂತೆ ದೇಗುಲಗಳ ತಳಹದಿಯನ್ನು ಕಿತ್ತಾಕಿದ್ವಿ ಅಂತ ಉಲ್ಲೇಖ ಮಾಡಲಾಗಿದೆ. ಇಲ್ಲಿ ಅಹೂರಾ ಮಜ್ಡಾ ಅಂದರೆ ಇದೊಂದು ಇರಾನಿನ ಸ್ಥಳೀಯ ದೇವರಂತೆ. ಈ ದೇವರಿಗೆ ಒರೋಮಾಸ್ಡೆಸ್, ಓರ್ಮಾಸ್ಡ್, ಒಹ್ರ್ಮಾಸ್ಡ್, ಓಮಾಸ್ಡ್, ಒರ್ಮೂಸ್ಡ್, ಹುರ್ಮಾಸ್ಡ್, ಹಾರ್ಝೂ, ಹೋಮಾಸ್ಡ್, ಹೊರ್ಮಾಸ್, ಹೊರ್ಮೂಸ್, ಎಲ್ಲ ಸ್ವಲ್ಪ ಚೇಂಜಸ್ ಅಷ್ಟೆ. ಈ ಎಲ್ಲ ಹೆಸರುಗಳಿಂದ ಕರೀತಾರೆ. ದೇವತೆಗಳ ಸೃಷ್ಟಿಕರ್ತ ಅಂತಲೂ ನಂಬಿಕೆ ಇಟ್ಕೊಳ್ಳಲಾಗಿದೆ ಇವ್ರ ಮೇಲೆ. ಆಕಾಶದ ದೇವರು, ಗಾಡ್ ಆಫ್ ಸ್ಕೈ ಅಂತ ಗುರುತಿಸಲಾಗುತ್ತೆ. ಇವರ ಹೆಸರಲ್ಲಿ ನಾವು ಇಲ್ಲಿರೋ ದೇಗುಲಗಳನ್ನು ಕೆಡವಿದ್ವಿ ಅಂತ ಆ ಕ್ಸರ್ಕ್ಸಾಸ್ ಬರ್ಕೋತಾನೆ. ಹೀಗೆ ಭಾರತದ ಮೇಲೆ ಆಕ್ರಮಣ ಮಾಡಿ ಗಟ್ಟಿಯಾಗಿ ನೆಲೆ ಊರಿದ ಪರ್ಷಿಯನ್ನರು ಆ ಬಳಿಕ ನಿಧಾನಕ್ಕೆ ತಮ್ಮ ಅಸ್ತಿತ್ವ ಕಳ್ಕೊಳ್ತಾ ಬರ್ತಾರೆ. ಸಣ್ಣ ಪುಟ್ಟ ರಾಜರು ಮತ್ತೆ ಇಲ್ಲಿ ಕಂಟ್ರೋಲಿಗೆ ತಗೊಳ್ಳೋಕೆ ಶುರು ಮಾಡ್ತಾರೆ ಭೂಭಾಗಗಳ ಮೇಲೆ. ಭಾರತವನ್ನ ಪೂರ್ಣ ವಶಕ್ಕೆ ತಗೊಳ್ಳಲಿಲ್ಲ ಯಾಕೆ? ಇದು ಇಲ್ಲಿ ಸಹಜವಾಗಿ ಮೂಡುವ ಪ್ರಶ್ನೆ. ಯಾಕಂದ್ರೆ ಅಷ್ಟು ಪ್ರಬಲವಾಗಿದ್ದ Cyrus ಮತ್ತು ಡೇರಿಯಸ್ ಭಾರತದ ಮೇಲೆ ದಾಳಿ ಮಾಡಿದ್ರೆ ಖಂಡಿತ ಸುಲಭವಾಗಿ ತಕ್ಕಕ್ಕೆ ತಗೊಳ್ಬೋದಾಗಿತ್ತು. ಆಗಿನ ಕಾಲದೆಲ್ಲ ಸ್ಟ್ರಾಂಗ್ ಇದ್ರು. ಹಾಗೆ ನೋಡಿದ್ರೆ ಅವತ್ತು ಭಾರತದಲ್ಲೂ ಪರ್ಷಿಯನ್ನರನ್ನ ಎದುರಿಸೋ ರಾಜರು, ದೊಡ್ಡ ರಾಜರು ಯಾರೂ ಇರಲಿಲ್ಲ, ಎಲ್ಲ ಸಣ್ಣ ಪುಟ್ಟ ರಾಜ್ಯಗಳಿದ್ದಿದ್ದು. ಅಂಥ ಟೈಮ್ನಲ್ಲಿ ಅವ್ರು ಮನ್ಸು ಮಾಡಿದರೆ ಈಸಿಯಾಗಿ ಹೊಡಿಬೋದಾಗಿತ್ತು. ಯಾಕಂದರೆ ಯುರೋಪ್ನಿಂದ Himalaya ದ ತನಕ ಹರಡಿದ್ದ ವಿಶಾಲ ಸಾಮ್ರಾಜ್ಯ ಆಗಿತ್ತು ಅವ್ರದ್ದು. ಹೀಗಾಗಿ ಅವರು ಭಾರತವನ್ನು ಫುಲ್ ಕಂಟ್ರೋಲ್ ತಗೋಬೋದಾಗಿತ್ತು ಮನ್ಸು ಮಾಡಿದರೆ. ಬಟ್ Cyrus ಆ ಪ್ರಯತ್ನ ಮಾಡಲಿಲ್ಲ. ಕಾರಣ ಇತಿಹಾಸದಲ್ಲಿ ಸ್ಪಷ್ಟ ಇಲ್ಲ. ನಾನಾ ರೀತಿಯಲ್ಲಿ ವಿಶ್ಲೇಷಣೆಗಳನ್ನು ಇತಿಹಾಸಕಾರರು ಮುಂದಿಟ್ಟಿದ್ದಾರೆ. ಮೊದಲನೇದು, Cyrus ತುಂಬ ಮುತ್ಸದ್ದಿ ರಾಜಕಾರಣಿಯಾಗಿದ್ದ. ಭಾರತವನ್ನು ಪೂರ್ತಿ ದಾಳಿ ಮಾಡಿ ಪೂರ್ತಿ ಕಂಟ್ರೋಲಿಗೆ ತಗೊಳ್ತೀನಿ ಅಂತ ಹೋಗಿದ್ರೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಆಗುತ್ತೆ ಅನ್ನೋದು ಆತನಿಗೆ ಗೊತ್ತಿತ್ತು. ಭಾರತ ಅನ್ನೋದು ಚಿಕ್ಕ ಪುಟ್ಟ ಪ್ರದೇಶ ಅಲ್ಲ. ಕನ್ಯಾಕುಮಾರಿ, ಅದರ ಪಕ್ಕದ ಅನುರಾಧಪುರ ಅಂದರೆ ಈಗಿನ ಶ್ರೀಲಂಕಾ ತನಕವೂ ಭಾರತ ಇದೆ. ಹೀಗಾಗಿ ಸಂಪೂರ್ಣ ತೆಕ್ಕೆಗೆ ತಗೊಳ್ಳೋಕೆ ಈತನಿಗೆ ಸಾಧ್ಯ ಆಗಿರಲಿಲ್ಲ. ಜೊತೆಗೆ ಅವರು ಅದುವರೆಗೂ ವಿಸ್ತರಿಸಿದ ಸಾಮ್ರಾಜ್ಯದಲ್ಲಿ ಇದ್ದ ವೈವಿಧ್ಯತೆಗಿಂತ ಭಾರತದಲ್ಲಿನ ವೈವಿಧ್ಯತೆ ಮತ್ತು ಜನರಲ್ಲಿನ ಸಾಂಸ್ಕೃತಿಕ ವಿಶೇಷತೆಗಳು ಇಲ್ಲಿ ಬೇರೆದೇ ಲೆವೆಲ್ನಲ್ಲಿದ್ವು. ಹಾಗಾಗಿ ಒಂದು ವೇಳೆ ಪೂರ್ತಿ ವಶಪಡಿಸ್ಕೊಳ್ತೀನಿ, ಕಂಟ್ರೋಲ್ ಇಟ್ಕೊಳ್ತೀನಿ, ಗೆದ್ದು ಬಿಡ್ತೀನಿ ಅಂತ ಒಂದು ವೇಳೆ ಯುದ್ಧ ಮಾಡಿ ಗೆದ್ದಿದ್ರೂ ಕೂಡ ಆ ಭೂಭಾಗವನ್ನು ರೂಲ್ ಮಾಡೋದು, ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು, ಆ ಪ್ರಜೆಗಳಿಂದ ಗೌರವ ಸಂಪಾದಿಸೋದು, ಆ ಕಮಾಂಡನ್ನು ಗಳಿಸೋದು ಸಾಧ್ಯ ಆಗ್ತಾ ಇರಲಿಲ್ಲ ಅನ್ನೋ ಒಂದು ವಿಶ್ಲೇಷಣೆ. ಇಲ್ಲ ನಾನು ಫೋರ್ಸ್ಫುಲಿ ಮಾಡ್ತೀನಿ ಅಂತ ಹೋಗಿದ್ರು ಕೂಡ ಜಸ್ಟ್ ಈ ವಿಶಾಲ ಭಾರತವನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕೇನೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಬೇಕಾಗ್ತಿತ್ತು, ಶ್ರಮ ಹಾಕಬೇಕಾಗ್ತಿತ್ತು, ದುಡ್ಡನ್ನು ಖರ್ಚು ಮಾಡಬೇಕಾಗ್ತಾ ಇತ್ತು, ದೊಡ್ಡ ಸೇನೆಯನ್ನು ಸಾಕಬೇಕಾಗಿತ್ತು ಈ ಭಾಗದಲ್ಲಿ. ಹೀಗಾಗಿ ಹಿಂದೆ ಸರ್ದ ಅಂತ ಹೇಳ್ತಾರೆ. ಹಾಗೆ Cyrus ನ ಉತ್ತರಾಧಿಕಾರಿಗಳು ಪೂರ್ವಕ್ಕಿಂತ ಪಶ್ಚಿಮ ದೇಶಗಳ ಕಡೆಗೆ, ಅಂದರೆ ಗ್ರೀಕ್, ಬ್ಯಾಬಿಲೋನಿಯಾ ಕಡೆಗೆ ತಮ್ಮ ನೆಲೆಯನ್ನು ವಿಸ್ತರಿಸಿಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ರು. ಹೀಗಾಗಿ ಅವರು ಭಾರತದ ಮೇಲೆ ಸಂಪೂರ್ಣ ಕಣ್ಣು ಹಾಕಲಿಲ್ಲ ಅಂತಲೂ ಹೇಳ್ತಾರೆ. ಹೀಗೆ ಭಾರತದ ಮೇಲೆ ದಾಳಿ ಮಾಡಿದ ಪರ್ಷಿಯನ್ನರು ಸುಮಾರು ವರ್ಷಗಳ, ಅಂದರೆ ಅಲೆಕ್ಸಾಂಡರ್ ಬರೋ ತನಕವೂ ತಮ್ಮ ಪ್ರಾಬಲ್ಯವನ್ನು ಹೊಂದಿರ್ತಾರೆ. ಆಮೇಲೆ ಅಲೆಕ್ಸಾಂಡರ್ ಈ ಅಕೆಮೆನಿಡ್ ಎಂಪೈರನ್ನು ಮುಗಿಸಿ ಅಲ್ಲಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಹಾಗಂತ ಆತ ಭಾರತಕ್ಕೆ ಬರಲ್ವಾ? ಭಾರತದ ಮೇಲೂ ಆತ ಕಣ್ಣು ಹಾಕಿರ್ತಾನೆ. ಅದರ ಬಗ್ಗೆ ತಿಳ್ಕೋಬೇಕು ಅಂದ್ರೆ Itihasa Darshana ಸರಣಿಯ ಮುಂದಿನ ಎಪಿಸೋಡ್ ನೀವು ಮಿಸ್ ಮಾಡದೆ ನೋಡಬೇಕು. ಸ್ನೇಹಿತರೆ, ಇಲ್ಲಿ ಪರ್ಷಿಯನ್ನರ ದಾಳಿ ಭಾರತದ ಮೇಲೆ ಒಂದಷ್ಟು ಪರಿಣಾಮಗಳನ್ನು ಕೂಡ ಬೀರುತ್ತೆ. ಭಾರತ ಮೊದಲ ಬಾರಿಗೆ ವಿದೇಶಿ ಸಂಸ್ಕೃತಿಯ ಆಕ್ರಮಣಕ್ಕೆ ತುತ್ತಾಗಿ ಹಲವು ಬಗೆಯ ಸಾಂಸ್ಕೃತಿಕ ಬದಲಾವಣೆಗಳಿಗೆ ಕಾರಣ ಆಗುತ್ತೆ. ಕಲೆ, ವಾಸ್ತುಶಿಲ್ಪ, ಉಡುಗೆ ತೊಡುಗೆ, ಆಚಾರ ವಿಚಾರಗಳ ಮೇಲೆ ಪರ್ಷಿಯನ್ನರ ಪ್ರಭಾವ ಬರೋಕ್ ಶುರುವಾಗುತ್ತೆ. ಈ ಕಡೆ ಭಾರತದಲ್ಲೂ ಮೊದಲ ಬಾರಿಗೆ ಇಲ್ಲಿನ ರಾಜರಿಗೆ ವಿದೇಶಿ ಆಕ್ರಮಣಕಾರರ ಭಯ ಶುರುವಾಗುತ್ತೆ. ನಾವು ಒಟ್ಟಾಗಿದ್ರೆ ಮಾತ್ರ ಔಟ್ಸೈಡರ್ಸನ್ನು ಫೇಸ್ ಮಾಡ್ಬೋದು ಅನ್ನೋ ಫೀಲಿಂಗ್ ನಿಧಾನಕ್ಕೆ ಮೊಳಕೆ ಹೊಡೆಯುತ್ತೆ. ಆದರೆ ಆ ಅನಿವಾರ್ಯತೆ ಇಲ್ಲಿನವರಿಗೆ ಬುದ್ಧಿ ಕಲಿಸ್ತಾ? ಇವತ್ತಿಗದು ಪೂರ್ತಿ ಸಾಧ್ಯ ಆಗಿಲ್ಲ. ಇರಲಿ, ನಾವು ವಾಪಸ್ ಪ್ರಾಚೀನ ಕಾಲಕ್ಕೆ ಹೋಗೋಣ. ಹೀಗೆ ಪರ್ಷಿಯನ್ ದಾಳಿ, Magadha ರ ಏಳಿಗೆ ಎಲ್ಲವೂ ಆಗ್ತಾ ಇದ್ದ ಭಾರತದ ಇತಿಹಾಸದ ಈ ಕಾಲಘಟ್ಟದಲ್ಲಿ ಒಂದು ದೊಡ್ಡ ಬೆಳವಣಿಗೆಯಾಗುತ್ತೆ. ಒಂದು ದೊಡ್ಡ ವಂಶ ಆಡಳಿತವನ್ನ ಶುರು ಮಾಡುತ್ತೆ. ಅದು ಮಹಾಪದ್ಮಾನಂದನ ನಂದ ವಂಶ. ಹಾಗಿದ್ರೆ ಮುಂದೇನಾಯ್ತು? ಕ್ಷೌರಿಕನಾಗಿದ್ದ ಅಂತ ಹೇಳಲಾಗೋ ಮಹಾಪದ್ಮಾನಂದ ದೇಶದಲ್ಲಿ ದೊಡ್ಡ ಇತಿಹಾಸ ಸೃಷ್ಟಿ ಮಾಡಿದ ಹೇಗೆ? ಅದನ್ನ Itihasa Darshana ಸರಣಿಯ ಮುಂದಿನ ಸಂಚಿಕೆಯಲ್ಲಿ ಮಿಸ್ ಮಾಡದೆ ನೋಡಲೇಬೇಕು. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ ನೋಡಿ. ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ನೀವು ಈ ಎಪಿಸೋಡ್ಗೆ ಹಾಗೆ ಜಂಪ್ ಆಗ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.